ದಾಗಡಿ ಬಳ್ಳಿಯಿಂದ ಒಂದು ಬಟ್ಟೆ ಬಳೆ ಮಾಡಿ ಒಂದು ಮಂಟದಲ್ಲಿ ಸಿದ್ಧಿ ಮಾಡ್ಕೊಂಡಾದ್ಮೇಲೆ ಅದನ್ನ ತೋಳು ಹಾಕೊಂಡು ಎರನಾಕ್ಸ್ ಮತ್ತು ಮಡಿ ಮೇಲ್ಗಿರೋ ಹತ್ರ ಬಂದ್ರೆ ಬಟ್ಟೆ ಮೇಲೆ ಬಿಡುತ್ತೆ ಅಷ್ಟು ಕೆಲಸ ಕಲ್ ಬರಲ್ಲ ಮನೆ ಫಸ್ಟ್ ಆಫ್ ಆಲ್ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಪ್ರಿಯವಾದಂತಹ ಎಲ್ಲೆಲ್ಲೂ ಒಂದೊಂದು ದಿಕ್ಕಿಗೆ ಹೋಗಿರತ್ತಪ್ಪ ಒಂದ್ ಐವತ್ ಮೀಟರ್ ನೂರ್ ಮೀಟರ್ ವರ್ಗೂ ಒಟ್ಟು ಹೋಗುತ್ತೆ ದಾಗಡಿ ಬಳ್ಳಿ ಇದು ಕಾವಲು ಗಟ್ಟಲೆಗಳಲ್ಲಿ ಮತ್ತೆ ಇದಕ್ಕೆ ಏನು ನಾವು ಅಸೂಖರು ಸಾಕಿರ್ತೀವಲ್ಲ ಅಲ್ಲಿಗೆಲ್ಲ ರಕ್ಷಕ ಬಹಳ ಚೆನ್ನಾಗಿ ಬರುತ್ತೆ ಏನ್ ಮಾಡುತ್ತೆ ಪ್ರೊಡಕ್ಷನ್ ಚೆನ್ನಾಗಿ ಮಾಡುತ್ತೆ ರೇವಣ ಸಿದ್ದೇಶ್ವರದ ಒಂದು ತಂತ್ರದಲ್ಲಿ ಇರುವಾಗೆ ಹೆಂಗೆ ಉಲ್ಲೇಖ ಇದೆ ಅಂತಂದ್ರೆ ಈ ಒಂದು ದಾಗಡಿ ಬಳ್ಳಿಯಿಂದ ಒಂದು ಬಟ್ಟೆ ಬಳೆ ಮಾಡಿ ಒಂದು ಮಂತ್ರದಲ್ಲಿ ಸಿದ್ಧಿ ಮಾಡ್ಕೊಂಡಾದ್ಮೇಲೆ ಅದನ್ನ ತೋಳು ಹಾಕೊಂಡು ಏರಾನಾಕ್ಸ್ ಮತ್ತು ಮಡಿ ಮೇಲ್ಗಿರೋ ಹತ್ರ ಬಂದ ಹಿಂಗ್ ಅಂದ್ರೆ ಬಟ್ಟೆ ಮೇಲೆ ಕತ್ಕೊಂಡ್ಬಿಡುತ್ತೆ ಅಷ್ಟು ಕೆಲಸ ಇದು ಮಾಡುತ್ತೆ ಅಂದ್ರೆ ಕಿರ್ಬೆರೆ ಉಗ್ರಸ ಹೋಗದಂತೆ ಅದನ್ನ ಕೇಳಬೇಕು ನಿಮ್ಮ ನೆರಳರ ಮೇಲೆ ಬಿದ್ದಿರಬಹುದು ಆ ತರ ಕೇಳಬೇಕು ಗುರುಪುಷಿಯ ವಾಣಪುಷಿಯ ಅಂತ ಬರುತ್ತೆ ನಕ್ಷತ್ರಗಳ ಇದೆ ಅದಕ್ಕೆ ಅಂತ ಆ ಇದರಲ್ಲಿ ನೋಡಪ್ಪ ಇದನ್ನ ಇನ್ನೇನಕ್ಕೆ ಬರುತ್ತೆಗಳ ಇದಕ್ಕೆ ಕವಲು ಕಟ್ಟಲೇ ಚೆನ್ನಾಗಿ ಬರುತ್ತಪ್ಪ ಮನೆಗಳಿಗೆ ತುಂಬಾ ಒಳ್ಳೇದು ಅಂದ್ರೆ ಹೊಸ ಮನೆನಾ ಎಲ್ಲದಕ್ಕೂ ನಡೆಯುತ್ತೆ ಕಲ್ಡ್ರ ಬರಲ್ಲ ಮನೆ ಫಸ್ಟ್ ಆಫ್ ಆಲ್ ಅಷ್ಟು ಚೆನ್ನಾಗ್ ಕೆಲಸ ಮಾಡುತ್ತೆ ಇನ್ನು ತೋರಿಸಿ ಯಾವ ಬೆಟ್ಟದಲ್ಲಿ ಇರ್ತಾವೆ ಜಾಸ್ತಿ ಅದೇ ಈ ತರಪ್ಪ ಶಿವಗಂಗೆ ಸಿದ್ಧಗಂಗೆ ಗುಡ್ಗಳು ಇರ್ತಾವಲ್ಲ ಸಿದ್ಧರ ಬೆಟ್ಟಗಳಲ್ಲಿ ಜಾಸ್ತಿ